Karnataka ರಾಜ್ಯ ರೈತ ಸಂಘ ಯಾದಗಿರಿ ಜಿಲ್ಲಾ ಸಮಿತಿ ಈಗಾಗಲೇ ನಾರಾಯಣಪುರ ಎಡದಂಡೆ ಕಾಲುವೆಗೆ ನೀರು ಹರಿಸಿ ರೈತರು ಬೆಳೆದ ಪ್ರಮುಖ ಬೆಳೆಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ಅಹೋರಾತ್ರಿ ಪ್ರತಿಭಟನೆ ನಡೆಸಬೇಕು ಅಂತ K B J N L ಮುಂದೆ ಈಗಾಗಲೇ ಪ್ರತಿಭಟನೆ ನಡೆಸಿದ್ರು, ಅಹೋರಾತ್ರಿ ಪ್ರತಿಭಟನೆ ನಡೆಸಿದ್ರು. ನಾವು ಕೂಡ ಅದನ್ನು ಮೂರ್ನಾಲ್ಕು ದಿನಗಳ ಹಿಂದೆ ಪ್ರಸಾರ ಮಾಡಿದ್ವಿ. ಅಲ್ಲಿನ ಎಂ ಡಿ ಅವರಿಗೆ ಮನವಿ ಕೂಡ ನೀಡಿದ್ರು. ಏನೇ ಆದ್ರೂ ಯಾರು ಇವ್ರು ಯಾರು ಕಮಕ್ ಕಿಮ್ಮಕ್ ಅಂತ ಇಲ್ಲ. ರೈತರ ಸಂಕಷ್ಟಕ್ಕೆ ಯಾರು ಧಾವಿಸದೆ ನೀರನ್ನು ಕೂಡ ಹಾಯಿಸದೆ ಉಡಾಫೆ ತೋರಿದ ಕಾರಣ ಇಂದು ಶಹಾಪುರ ಜಿಲ್ಲೆಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ತೆರಳಿ K B J N L ಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಹಾಕೊಂಡಿದ್ರು. ಹಾಕ್ಲೇಬೇಕ್ರಿ, ಮುತ್ತಿಗೆ ಹಾಕಿದ್ರು ಇವ್ರು ಬುದ್ಧಿ ಕಲಿತಾರೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಉಸ್ತುವಾರಿ ಸಚಿವರು ಆದಂಥ ನಮ್ಮ ಅಲ್ಲೇ ಲೋಕಲ್ ಎಮ್ ಎಲ್ ಎ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ದರ್ಶನಾಪುರ ಅವರು ಈ ಸಂದರ್ಭದಲ್ಲಿ ನೆರವಾಗಬೇಕಿತ್ತು. ಆದರೆ ಅವರು ಕೂಡ ಬಂದಿಲ್ಲ. ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವೆಲ್ಲ ನೋಡಿದ್ರೆ ರೈತರ ಆಕ್ರೋಶ ಇನ್ನೂ ಮುಗಿಲು ಮುಟ್ಟುತ್ತೆ ಅನ್ನುವಂಥದ್ದು ಕಾಣ್ತಾ ಇದೆ. ಬನ್ನಿ ನೋಡೋಣ ಇಲ್ಲಿ ಏನಾಗ್ತಾ ಇದೆ ಅಂತ. ಈ ರೈತರ ಹೋರಾಟದ ಜೊತೆಗೆ A C B news ಕೂಡ ಯಾವಾಗಲೂ ಇರ್ತದೆ. ನಮ್ಮ ವರದಿಗಾರರು ಅಲ್ಲೇ ಇದ್ದಾರೆ, ಲೋಕಲಲ್ಲಿ ಇರುವಂಥ ವರದಿಗಾರರು ಯಾವಾಗಲೂ ವರದಿ ಮಾಡ್ತಾರೆ. ಬರೀ ಅಷ್ಟೇ ಅಲ್ಲ, ಇದು ಯಾದಗಿರಿಗೆ ಸೀಮಿತವಾದದ್ದಲ್ಲ, ಇಡೀ ರಾಜ್ಯದ ರೈತರ ಪರವಾಗಿ ನಾವು ಯಾವತ್ತೂ ಇರ್ತೀವಿ. ನೀವು ಕೂಡ ಅಷ್ಟೇ ಈ A C B news ಚಾನಲ್ನ ಬೆಳೆಸಬೇಕು, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ, ಕಮೆಂಟ್ ಹಾಕೋ ಮುಖಾಂತರ, ಲೈಕ್ ಮಾಡೋ ಮುಖಾಂತರ ಬೆಳೆಸಬೇಕು ಅಂತ ನಾನು ಕೂಡ ಕೇಳ್ಕೊತೀನಿ.
ನಾವು ಓಟನ ಭಿಕ್ಷೆ ಕೊಟ್ಟು ನಿಮ್ಮನ್ನು ಕುಂದಿರ್ಸಿವಿ. ಅಥವಾ ಇವತ್ತು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ತಿಳ್ಕೊಂಡಿರ್ಬೋದು, ನಾನು ನಾನು ಒಬ್ಬ ಜಿಲ್ಲಕ್ಕೆ ನಾನು ಅಧಿಕಾರಿ ಅದೀನಂತ. ನೀ ಎಲ್ಲ ನಾವು ರೈತರು ಸಂಬಳ ಕೊಟ್ಟು ಇಟ್ಕೊಂಡಿವ ಯಾವ ನಿನ್ನ ನಿನ್ನೇನು ನೀನೇನು ನಿಮ್ಮ ಅಪ್ಪನ ಮನ್ಲಿಂದ ರೊಕ್ಕ ಹಾಕಿ ಮಾಡಕತ್ತಿಲ್ಲ. ಇವತ್ತು ನಾವು ಇಲ್ಲೆಲ್ಲರೂ ಕುಂತಂತವ್ರು ನಮ್ಮ ಅಪ್ಪನ ಮನ್ಲಿಂದ ರೊಕ್ಕ ತಂದು ನಾವು ಇಲ್ಲಿ ಕುಂತು ಮಾಡಕತ್ತೀವಿ ಹೋರಾಟ. ನೀವು ಯಾರು ಕುಂತಿಲ್ಲ, ನಿಮ್ಗೆ ಸರ್ಕಾರ ನಾವೇ ಇಟ್ಕೊಂಡಿವಿ ನಿಮ್ಮನ್ನ, ಕೆಲಸ ಮಾಡವ ನೀನು ತಟ್ಟಗೆ ಓದಿದ್ದೀಯವ ಅಂತ. ಅದು ಬಿಟ್ಟು ನೀವು ಬಂದು ಇಲ್ಲದ್ದು ನಮ್ಮನ್ನ ದಾರಿ ತಪ್ಪಿಸುವಂತ, ನಮ್ಮ ರೈತರು ಕೂಡ ದಾರಿ ತಪ್ಪಿಸುವಂತ ಒಂದು ಮಾತುಗಳನ್ನ ಆಡಿ ಹೋದ್ರು ಅವರು. ಆದ್ರೆ ನಾವು ರೈತರು ನಾವು ಗಟ್ಟಿ ಅದೀವಿ ನಾವು. ಯಾಕಂದ್ರೆ ಇವತ್ತು ಏನೋ ಯಾರಿಗೆ ಏನಾಗ್ಯದ ಅಂದಾಗ ಏನೇನೋ ಮಾಡ್ತಾರ ಗೊತ್ತಾ, ಅವ್ನ ಆಡ್ಬಾರ್ದು. ಇಲ್ಲಿ ಬೀದಿಯಾಗ ನಿಂತು ಮಾತಾಡಿದ್ರೆ ಅವರು ಅವ್ರಿಗೆ ಅಲ್ಲೇ ಕುಂತಲ್ಲೇ ಉರ್ಲ ಕೇಳಂತ ಮಾ ಅಂತ ವಿಷಯಗಳಿದಾವೆ. ಆದ್ರೆ ಆಡ್ಬಾರ್ದು ಅವ್ನ. ಯಾಕಂದ್ರೆ ನಾವು ಗೌರವಯುತವಾಗಿ ಮಾತಾಡ್ಬೇಕನ್ನೋದ್ರ ದೃಷ್ಟಿಯಿಂದ ಆಡಂಗಿಲ್ಲ ಅಷ್ಟೇ. ಸಾವಿರಾರು ಎಕರೆ ಇವತ್ತು ಸಾವಿರಾರು ಎಕರೆ ಹಾಳಾಗಕತ್ತದ. ಹಾಳ.
ತಪ್ಪು ಮಾಹಿತಿ ಕೊಡ್ತಕ್ಕಂಥ ಈ ಭ್ರಷ್ಟ ಅಧಿಕಾರಿಗಳಿಗೆ ನಾಳೆ ಮಂಗಳವಾರ, ಸೋಮವಾರ ಸೂಟಿ ಇದೆ, ಮಂಗಳವಾರ ಮನೆ ಮನೆಗೆ ಹೋಗಿ ಅವ್ರ ಕಾಲರ್ ಪಟ್ಟಿ ಹಿಡ್ಕೊಂಡು ಬಂದು ಆಫೀಸಿನೊಳಗೆ ಕೀಲಿ ಹಾಕ್ಲೇಬೇಕು ಬಂಧುಗಳೇ. ಅದರ ಜೊತೆಗೆ ಒಂದು ರೈತ ನಿಯೋಗ ತಾಕತ್ತಿದ್ರೆ ವಿರೋಧ ಪಕ್ಷ ನಮ್ಮ ಜೊತೆ ತಮ್ಮ ನಿಯೋಗ ತಗೊಂಡ್ ಬರ್ರಿ, ಡ್ಯಾಮಿಗೆ ಹೋಗಮ್ರಿ, ನೀರ್ ತರಮ್ರಿ ಬಂಧುಗಳೇ. ಅಲ್ಲಿ ತನ ನೀರ್ ಬಿಡಂಗಿಲ್ಲ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಸರ್ಕಾರ, ಆರ್ ಬಿ ತಿಮ್ಮಾಪುರ ಸರ್ಕಾರ, ಯಾರು ನಮ್ಮ ಒಂದೇ ನೀರು ಕೊಡಂಗಿಲ್ಲ. ಈಗಾಗಲೇ ನಮ್ಮ ಡ್ಯಾಮಿನಲ್ಲಿ ನೀರಿಲ್ಲ ಅಂದ್ರೆ ಈ ಯಾದಗಿರಿ ಜಿಲ್ಲೆಯಲ್ಲಿ ನಾವು ರೈತ ಸಂಘವನ್ನ ಸಂಪೂರ್ಣವಾಗಿ ನಾವು ಬ್ಯಾನ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ನಾನು ಸವಾಲನ್ನು ಹಾಕ್ತೇನೆ ಬಂಧುಗಳೇ.
ತಾವೇನಾದ್ರೂ ಸೋತಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ನಿನ್ನೆ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದೆ ನಾನು, ಮುಖ್ಯಮಂತ್ರಿ ಬಳಿ ಹೋಗ್ರಿ, ನಿಮ್ಮ ತಾಕತ್ತಿದ್ರೆ ರಾಜೀನಾಮೆ ಕೊಡ್ರಿ, ನಮ್ಮ ರೈತರಿಗೆ ನೀರು ಕೊಡ್ಲಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಎದಿ ತಟ್ಟಿ ಹೇಳ್ರಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತಕ್ಕಂಥದ್ದನ್ನ ಈ ರೈತ ಸಂಘ ಎದಿ ತಟ್ಟಿ ಹೇಳಿದೆ. ಬಂಧುಗಳೇ, ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ? ಇದೇ ಡಿ ಕೆ ಶಿವಕುಮಾರ್ ನೀರಾವರಿ ಮಂತ್ರಿ ರೈತರನ್ನ ವಿರೋಧ ಮಾಡಿ ತಮಿಳುನಾಡಿಗೆ ನೀರು ಬಿಟ್ಟಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ, ಅಧಿಕಾರಿ ವರ್ಗದವ್ರಿಗೆ ಗೊತ್ತಿದೆ.
ಆರು ದಿನಗಳಿಂದ ನಡೆದಿರುತ್ತ ನಡೆದಿರುತ್ತಿರುವಂತ ರೈತಪರ ಸಂಘಟನೆಗಳ ಹೋರಾಟ ಇವತ್ತು ಶಹಾಪುರ ಸಂಘಟನೆಗಳ ಹೋರಾಟ ಅಲ್ಲ, ಇದು ರೈತರ ಹೋರಾಟ ಅಂತ ತಿಳ್ಕೊಂಡಾಗ ಮಾತ್ರ ಇದು ಹೋರಾಟಕ್ಕೆ ಒಂದು ಹೊಸ ಸ್ವರೂಪ ಪಡ್ಕೊಳ್ಳುತ್ತದೆ ಅಂತ ಹೇಳಿ ಹೊಸ ಸ್ವರೂಪ ಸ್ವರೂಪ ಪಡ್ಕೊಳ್ಳುತ್ತೆ ಅನ್ನೋದು ನನ್ನ ಭಾವನೆ ಆಗಿದೆ. ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತ ಆತ್ಮೀಯ ಸಹೋದರರಾಗಿರುವಂತ ಶರಣು ಮಂತ್ರವಾಡಿ ಅವರೇ, ಹಿರಿಯರಾದಂತ ಮಲ್ಲಿಕಾರ್ಜುನ್ ಸತ್ಯಂಪೇಟೆರವರೇ, ಆತ್ಮೀಯ ಸಹೋದರರಾಗಿರುವಂತ ಮಹೇಶ್ ಗೌಡ ಸುಬೇದರವರೇ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತ ನಾಗರತ್ನ ಪಾಟೀಲ್ ರವರೇ, ಆತ್ಮೀಯ ಯುವ ಮುಖಂಡರಾಗಿರುವಂತ ಅಮೀನ್ ರೆಡ್ಡಿಗೌಡ ಪಾಟೀಲ್ ಯಾಳಿಗೆಯವರೇ ಹಾಗೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತ ಎಲ್ಲ ರೈತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಯಾವುದೇ ಕಾರಣಕ್ಕೂ ಇಲ್ಲಿಯವರೆಗೂ ರೈತರು ತಮ್ಮ ಹೋರಾಟಗಳಲ್ಲಿ ರೈತರಿಗಾಗಿ ಒಂದು ಜಾತಿಯನ್ನ ಕೇಳಿಲ್ಲ.
ನಮಗೆ ನೀರು ಬರೋ ತನಕ ಪ್ರತಿಯೊಬ್ಬರು ಕೂಡ ಇಡೀ ಇವತ್ತೇನು ಮೊನ್ನೆ ನಾವೆಲ್ಲರೂ ಕೂಡ ಕಾಕೋರಿಗೆ ಅವ್ರಿಗೆಲ್ಲರೂ ಸಲಹೆ ತಗೊಂಡು ಸೋಮವಾರ ದಿವಸ ಈ ಒಂದು ಶಾಪುರ್ ತಾಲೂಕು ಬಂದ್ ಕರೆಯನ್ನ ಸ್ವಯಂ ಪ್ರೇರಿತರಾಗಿ ದಯಮಾಡಿ ತಮ್ಮ ಎಲ್ಲರಿಗೆ ಅಂಗಡಿಯವರಿಗೆ ಏನಾದ ನಾವು ವಿನಂತಿ ಮಾಡ್ತೀವಿ. ಯಾಕಂತಂದ್ರ ಇರೋ ಬೆಳೆ ಒಂದು ಸಲ ಹೋಯ್ತಪ್ಪ ಅಂತಂದ್ರ ಒಬ್ಬ ರೈತ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಲಕ್ಷಕ್ಕೆ ಸಾಲಕ್ಕೆ ಗುರಿ ಆಗ್ತಾನ. ಆ ಸಾಲ ಏನದ ಆ ರೈತರ ತಲೆ ಮೇಲೆ ಬಂತಪ್ಪ ಅಂತಂದ್ರ ಇವ್ರು ಸತ್ತ ಮೇಲೆ ಐದು ಲಕ್ಷ ಕೊಡ್ತಾರ. ಅದು ಯಾವ ಮಗನಿಗೆ ನಮಗೆ ಬೇಕಾಗಿಲ್ಲ. ನಾವು ಉಳಿದಿರ್ತಕ್ಕಂಥ ಬೆಳೆಗಳನ್ನು ಉಳಿಸ್ಕೊಂಡು ನಾವು ಇವತ್ತು ಎಪ್ಪತ್ತು ಸಾವಿರ ರೂಪಾಯಿ ಇವತ್ತು ಮೆಣಸಿನಕಾಯಿ ಬೆಲೆ ಆಗ್ಯದ. ಇವತ್ತು ಈ ರೀತಿ ಆದ್ರೆ ರೈತರಿಗೆ ಬರ್ತಕ್ಕಂಥ ಸಂದರ್ಭದೊಳಗೆ ಕೈ ಕೊಟ್ರೆ ನಾವ್ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ? ಅದಕ್ಕೆ ತಾವೆಲ್ಲರೂ ಕೂಡ ಇಡೀ ಶಾಪುರ್ ಎಲ್ಲಾ ಅಂಗಡಿಗಳನ್ನು ಮುಂಗಟ್ಟುಗಳನ್ನು ಬಂದ್ ಮಾಡಿ ದಯಮಾಡಿ ನಿಮ್ಮ ಪಾದಕ್ಕೆ ನಾವೆಲ್ಲರಿಗೂ ನಮಸ್ಕಾರ ಮಾಡ್ತೀವಿ. ಅಂಗಡಿಯವ್ರು ನಮಗೇನದ ನಮಗೇನದ ಬೆಂಬಲ ಕೊಡ್ರಿ, ನಮ್ಮ ರೈತರನ್ನು ಉಳಿಸ್ರಿ ಅಂತಕ್ಕಂಥ ಮಾತನ್ನ ನಿಮ್ಗೆಲ್ಲರಿಗೂ ನಾನು ವಂದಿಸಿಗಿಸಿಂದ ನನ್ನ ಮಾತಿಗೆ ವಿದಾಯ ಹೇಳ್ತೀನಿ. Karnataka ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ.
ಬಿಸಿ ರಕ್ತ ಎಲ್ಲಾ ಸಿಟ್ಟನ್ನು ಹೊರಗೆ ಹಾಕಿದ್ರು. ಯಾವ ಹೆಣ್ಮಕ್ಳಿಗೆ ಭಾಗ್ಯ ಕೊಟ್ಟಿರಿ, ಆ ಭಾಗ್ಯ ನೀವೆಲ್ಲ ಮಂತ್ರಿ ಮುಖ್ಯಮಂತ್ರಿ ಎಲ್ಲ ನಿಮ್ಮ ಭಾಗ್ಯ ತೊಗೊಂಡು ಸೀರೆ ಉಟ್ಕೊಂತು ಬಸ್ಸಿನ ಕುಂತು ಹೋಗಂತ.
ಎಲ್ಲ ರೈತ ಬಾಂಧವರಿಗೆ ನಾನು ಕ್ಷಮೆಯನ್ನು ಕೋರ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಈ ಹೋರಾಟದಲ್ಲಿ ನಾನು ಮಂಗಳವಾರ ದಿವಸನೇ ಪಾಲ್ಗೊಳ್ಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ನಾನು ಹಾಸ್ಪಿಟ್ಲ್ಗೆ ಹೋಗಬೇಕಾಗಿರೋದ್ರಿಂದ ಪಾಲ್ಗೊಳ್ಳಲಿಕ್ಕೆ ಆಗಲಿಲ್ಲ. ಅದರ ಜೊತೆಯಾಗಿ ರೈತ ದಿನಾಚರಣೆಯ ಶುಭಾಶಯಗಳನ್ನ ತಮಗೆಲ್ಲರಿಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ. ಇಷ್ಟೊಂದು ಎಲ್ಲ ರೈತರು ಒಗ್ಗಟ್ಟಾಗಿ ಇನ್ನೊಂದು ವಿಷಯವನ್ನು ನಾನು ಮೊದಲೇ ತಿಳಿಸ್ಲಿಕ್ಕೆ ಬಯಸ್ತೀನಿ. ಈ ಒಂದು ಹೋರಾಟದಲ್ಲಿ ನಾನು ಯಾವುದೇ ಒಬ್ಬ ಪಕ್ಷದ ವ್ಯಕ್ತಿಯಾಗಿ, ಯಾವುದೇ ಒಂದು ಪಕ್ಷದ ಮುಖಂಡನಾಗಿ ನಾನು ಈ ಹೋರಾಟಕ್ಕೆ ಬಂದಿಲ್ಲ. ನಾನು ಸಹಿತ ಇವತ್ತು ಯಾರೋ ಎಮ್ ಎಲ್ ಎ ಬಂದು ಹೇಳೋರು ಇರ್ಬೋದು, ಆದರೆ ಇವತ್ತು ನಾನು ಬಹಳ ಪ್ರಾಮಾಣಿಕವಾಗಿ ಹೇಳಕ್ ಬಯಸ್ತೀನಿ, ನಾನು ಒಬ್ಬ ಪ್ರಾಮಾಣಿಕ ರೈತನಾಗಿ ಈ ಒಂದು ಹೋರಾಟಕ್ಕೆ ಬಂದೀನಿ. ಯಾಕಂದ್ರೆ ನಮ್ಮದು ಐವತ್ತು ಎಕರೆ ಮೆಣಸಿನ ಗಿಡ. ಇವತ್ತು ಪರಿಸ್ಥಿತಿ ಏನಾಗಿರಪ್ಪ ಅಂದ್ರೆ, ಇವತ್ತು ಶ್ರೀಕಾಂತ್ ಸುಬೇದಾರ್ ಮತ್ತು ಮಹೇಶ್ ಅವರು ಹೇಳುವಂತ ಸಂದರ್ಭದಲ್ಲಿ ಇವತ್ತು ಸಾಕಷ್ಟು ನೀರಿನ ಪ್ರಮಾಣ ಇದ್ರೂ ಸಹಿತ ನೀರು ಬಿಡುವಂತ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ. ಇವತ್ತು ಕುಡಿ ನೀರಿನ ಸಮಸ್ಯೆಯನ್ನು ಹೇಳ್ತಾ ಇವತ್ತು ನಮಗೆ ಕಾಲ ಕಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಬಂದು ಹೋದಂತ ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ಎಲ್ಲ ರೈತರು ಇವತ್ತು ನಾವೆಲ್ಲರೂ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ತಾವೆಲ್ಲ ಮಾಹಿತಿಯನ್ನು ಪಡೆದುಕೊಂಡು ಈ ಕೂಡಲೇ ಕಾಲುವೆಗಳಿಗೆ ನೀರಹರಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ನಾವು ಒಕ್ಕೂರಿನಿಂದ ಆಗ್ರಹವನ್ನು ಮಾಡ್ತೇವೆ. ಯಾಕಂದ್ರೆ ನಮ್ಮ ಭಾಗದ ಶಾಸಕರು ಮಂತ್ರಿಗಳಾದಂತ ಶರಣಬಸಪ್ಪಗೌಡ ದರ್ಶನಾಪುರ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಸರ್ಕಾರದಲ್ಲಿ ತಾವು ಸಹಿತ ಬಹಳ ಪ್ರಭಾವಶಾಲಿಗಳಾಗಿದ್ದಾರೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿ.